ಸ್ನೇಹಿತರೆ ನಮಸ್ಕಾರ. ರೈತ ಸಂಘ ಅಂದರೆ ಪುಟ್ಟಣ್ಣಯ್ಯ ಅಂತ ನಾವೆಲ್ಲ ಕೇಳಿದ್ದೀವಿ. ಆ ಪುಟ್ಟಣ್ಣಯ್ಯವರ ಮನೆ ಹೇಗಿರುತ್ತೆ ಅನ್ನೋದು ಕುತೂಹಲದಿಂದ ನಾವು ಈ ದಿನ ಕ್ಯಾತ್ನಳ್ಳಿಗೆ ಹೋಗಿ ನೋಡೋಣ ಅಂತ ಹೋದಾಗ ಒಂದು ಅದ್ಭುತ ನಮ್ಮ ಮುಂದೆ ಕಾದಿತ್ತು. ನೋಡೋಣ ಬನ್ನಿ ಸ್ನೇಹಿತರೆ. ಈಗ ಕ್ಯಾತ್ನಳ್ಳಿಲಿರುವಂಥ ಹಸಿರು ಮನೆ ಶ್ರೀನಿಧಿ ನಿಲಯದ ಒಳಭಾಗಕ್ಕೆ ಹೋಗುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಾವು ಗೇಟ್ ತೆಗೆದು ಒಳಗಡೆ ಹೋದಾಗ ಮನೇಲಿ ಯಾರೂ ಇರಲಿಲ್ಲ. ಹಾಗೆ ಸೀದಾ ಒಳಗಡೆ ಹೋದ್ವಿ. ನಮ್ಗೆ ಅನುಮಾನ ಬಂತು, ಏನು ಎಮ್ ಎಲ್ ಎ ಅವ್ರ ಮನೆ ಈ ಥರ ಇರುತ್ತಾ, ಯಾರೋ ಸಾಮಾನ್ಯ ಜನರ ಮನೆ ಇದೆಯಲ್ಲ ಅಂತ ಹೋದಾಗ ಇದು ಪುಟ್ಟಣ್ಣಯ್ಯವರ ಮನೆ ಅಂತ ನಮ್ಮನ್ನು ಕನ್ಫರ್ಮ್ ಮಾಡೋದಕ್ಕೆ ಒಂದು ಫೋಟೋ ಇತ್ತು. ಅದೇ ರೀತಿ ಪುನಃ ಒಳಗಡೆ ಹೋದ್ವಿ. ಎರಡು ಮೂರು ಸಲ ಯಾರಿದ್ದೀರಾ ಅಂತ ನಾವು ಕೇಳಿದ್ವಿ. ಯಾರ ಧ್ವನಿಯನ್ನು ಕೂಡ ನಮಗೆ ಒಳಗಡೆ ಕೇಳಿಸ್ತಿಲ್ಲ. ಬಟ್ ಅಡುಗೆ ಮನೆಯಲ್ಲಿ ಯಾರೋ ಮಾತಾಡ್ತಾ ಇರೋ ರೀತಿ ಕೇಳಿಸ್ತು. ಅಲ್ಲೊಬ್ಬರು ಯಜಮಾನ್ರು ಯಾರು ನೀವು ಅಂತ ಕೇಳಿದ್ರು. ಅವ್ರಿಗೆ ನಾವು ಸರಿಯಾದ ಉತ್ತರವನ್ನು ಕೊಟ್ಟು ಅಲ್ಲಿದ್ದ ಕೆಲವು ಫೋಟೋಗಳನ್ನು ವಿಡಿಯೋ ಮಾಡೋ ಪ್ರಯತ್ನ ಮಾಡಿದ್ವಿ. ಎದುರುಗಡೆ ಪುಟ್ಟಣ್ಣಯ್ಯವರು ನಿಂತಿದ್ದಂಥ ಒಂದು ಭಾವಚಿತ್ರ ಇತ್ತು. ಅದೇ ಪಕ್ಕದಲ್ಲಿ ಅವರು ಮತ್ತು ಅವರ ಪತ್ನಿಯವರ ಒಂದು ಭಾವಚಿತ್ರವನ್ನು ಇತ್ತು. ಅದನ್ನು ನೋಡಿ ಅಲ್ಲಿದ್ದ ಹಲವಾರು ಫೋಟೋಗಳು ಮತ್ತು ರೈತ ಸಂಘದ ಹೋರಾಟದ ಸವಿ ನೆನಪಿನ ಒಂದು ಬೃಹತಾಕಾರದ ಜನಸ್ತೋಮ ಇರುವಂಥ ಫೋಟೋ. ಹಾಗೆ ಒಳಗಡೆ ಹೋದ್ವಿ. ಅಲ್ಲಿ ಪುಟ್ಟಣ್ಣಯ್ಯವರ ಧರ್ಮಪತ್ನಿ ಸೇರಿದಂತೆ ಕುಟುಂಬದವರು ಇದ್ರು. ಅಲ್ಲಿ ಅಡುಗೆ ಮಾಡ್ತಾ ಇದ್ದ ಒಂದು ಅಜ್ಜಿನ ನೋಡಿ ಇವ್ರು ಯಾರು ಅಂತ ಕೇಳಿದಾಗ,
ನಲ್ವತ್ತು ವರ್ಷದಿಂದ ಕೆಂಪಮ್ಮ ಅಂತ ನಮ್ಮಲ್ಲಿ ಇರೋದು.
ಓ
ಓಹೋ, ನಲವತ್ತು ವರ್ಷ.
ಹ್ಞೂ ಹಾಂ
ಕೆಂಪಮ್ಮ, ಏನನ್ಸುತ್ತೆ ದರ್ಶನ್ ಅವ್ರ ಬಗ್ಗೆ ನಿಮಗೆ?
ಅಣ್ಣ ಅವೆಲ್ಲ ನಮಗೆ ಒಂದು
ಹೇಳು.
ಹೇಳಿ, ಏನನ್ಸುತ್ತೆ ಹೇಳಿ. ಅಂದರೆ ಹಾಡು ಬೆಳೆಸಿದ ಮಗು.
ನಮಗೆ ಹಾಂ, ನಮ್ಮ ಯಜಮಾನ್ರು ನನ್ನ ಸಾಕ್ತಾರೆ ಇವರು.
ಹಾಂ,
ಹ್ಞೂ.
ಹೇಳಿ, ಏನನ್ಸುತ್ತೆ ಹೇಳಿ ನಿಮ್ಮ ಬಗ್ಗೆ, ಅವ್ರ ಬಗ್ಗೆ ಏನನ್ಸುತ್ತೆ? ಅಳ್ತಾ ಇದ್ದೀರಾ?
ನಮಗೆ ತಾಯಿ ಸಮಾನ ಈಗ. ಯಾರಿಲ್ಲ ಅಂದ್ರೆ ಇಡೀ ಮನೆ ಬಿಟ್ಟು ಹೋಗ್ತೀವಿ, ಎಲ್ಲ ಜವಾಬ್ದಾರಿ ತಗೊಂಡು ನೋಡ್ಕೋತಾರೆ. ಹ್ಞೂ
ಅಲ್ಲ, ಖುಷಿಯಾಗಿ ಹೇಳೋ ವಿಚಾರಕ್ಕೆ ದುಃಖಕ್ಕೆ ಬರ್ತಾ ಇದೆಯಾ, ಸಂತೋಷಕ್ಕೆ ಬರ್ತಾ ಇದೆಯಾ ಕಣ್ಣೀರು? ಆ
ಸಂತೋಷಕ್ಕೆ.
ಹ್ಞೂ
ಮಾತುಗಳೇ ಬರ್ತಾ.
ಗೌಡ್ರು ಹಾಂ ಗೌಡ್ರಿದ್ದಾಗೆಲ್ಲ ಜೊತೆಲೇ ಇದ್ದದ್ದು. ಅವ್ರ ಯಜಮಾನ್ರೆಲ್ಲ ಜೊತೆನಲ್ಲೇ ತೋಟದಲ್ಲಿ ಗದ್ದೆಲಿ ಕೆಲಸ ಮಾಡ್ತಿದ್ರು ಅವಾಗೆಲ್ಲ.
ಮಾಡ್ಕೊಂಡಿದ್ದು.
ಅದು ಜಾಸ್ತಿ. ರೈಸ್ ಮಿಲ್ ರೈಸ್ ಮಿಲ್ ಇತ್ತು.
ನಾಲ್ಕು ಮಾತು ಹೇಳಿ ಅವ್ರ ಬಗ್ಗೆ, ಏನು ಹೇಳ್ತೀರಾ ಹೇಳಿ.
ನೀನು ಮಾತಾಡಿದೆ.
ನೀನು ಮಾತಾಡವ.
ಹ್ಞೂ ಮಾತಾಡ, ಅಳ್ಬೇಡ.
ಅವ್ರಿಗೆ
ಅದು ಜಾಸ್ತಿ.
ಸಂತೋಷ ಆಗ್ತಾ ಇದೆ.
ಹಾಂ
ಏನಂತ ಕರೀತಾರೆ ನಿಮ್ಮನ್ನ ದರ್ಶನ್ ಅವರು?
ಅಮ್ಮ ಅಂತಲೇ ಕರೆಯೋದು ಅಂತ ಮೇಲೆ ಅಕ್ಕ ಅಂತಾರೆ.
ಹ್ಮ್
ಎಲ್ಲಿಂದಾರ ಬಂದರೆ
ಇಬ್ರು ಅಮ್ದಿರೀಗ ಅವ್ರಿಗೆ.
ಹ್ಞೂ ಹ್ಞೂ ಅನ್ನವ.
ಹಾ,
ಇಬ್ರು ಅಮ್ಮಂದಿರಿ ಹಂಗೆ.
ಒಂದು ಈ ಅಮ್ಮ, ಇನ್ನೊಂದು ಈ ಅಮ್ಮ. ಬುದ್ಧಿ ಕಲಿಸಿದ್ದು, ಬುದ್ಧಿವಂತಿಕೆ ಹೇಳೋದು ಈ ಅಮ್ಮ, ಕೈ ತುತ್ತು ತಿನ್ನಿಸಿ ಬೆಳೆಸಿದ್ದು ಆಡ್ಸಿದ್ದು ಈ ಅಮ್ಮ ಅಲ್ವಾ?
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವೀಗ ಒಂದು ಎಂಟು ತಿಂಗಳು ಮಾಡ್ತಾಯಿದ್ವಿ.
ಎಂಟು ತಿಂಗಳಿಂದ. ಏನನ್ಸುತ್ತೆ ದರ್ಶನ್ ಅವ್ರ ಬಗ್ಗೆ ನಿಮಗೆ?
ಸ್ವಲ್ಪ ಪಾಪ ಚಿಕ್ಕವನು, ಏನೋ ಗೊತ್ತಾಗಲ್ಲ ಅಷ್ಟು ಅವ್ರಿಗೆ.
ಹ್ಞೂ
ನಮ್ಮ ಅಣ್ಣಂತೂ ಗೊತ್ತಾಗಲ್ಲ.
ಹ್ಞೂ
ನಮ್ಮ ಅಣ್ಣನ್ನೇ ಎಷ್ಟೋ ಪಾಪ ಅದರ್ಸ್ಪಡ್ತಾಯಿದ್ರು, ಇವರು ಅದರ್ಸಲ್ಲ, ಎಲ್ಲರನ್ನೂ ಪಾಪದ ಥರ ನೋಡ್ತಾರೆ.
ಹ್ಞೂ
ಏನು ಎಲ್ಲರೂ ಒಂದೇ ಮಾತರ ಮಾಡ್ತಾರೆ ಅಷ್ಟೇ. ಒಳ್ಳೆತನ ದರ್ಶನ ನಮ್ಮ ನಾವು ಸಾಕಿದ ಮಗ ಅವನು, ಎತ್ಕೊಂಡು ಬೆಳ್ಸಿದ ಮಗ ಅವನು.
ನಿಮಗಿನ್ನೂ ಚಿಕ್ಕ ಮಗು ದರ್ಶನ್. ಇಲ್ಲ, ನಿಮ್ಮ ಈ ಏನು ಈ ಮೂರು ತಾಯಿದರಿದ್ದೀರಲ್ಲ, ನೀವು ಕಲಿಸಿದ ಸಂಸ್ಕಾರ ಇವತ್ತು ವಿಧಾನಸೌಧದಲ್ಲಿ ಒಳ್ಳೆಯ ಹೆಸರು ತಗೊಂಡಿದೆ.
ಹ್ಞೂ ಹ್ಞೂ ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾರೆ ಪಾಪ. ಎಲ್ಲ ಎಲ್ಲ ತಾವು ಒಳ್ಳೇದು ಅನ್ಸ್ಕೊಂಡವ್ರೆ, ಇನ್ಮೇಕು ಹಂಗೆ ಅನ್ಸ್ಕೊಳ್ಳಿ ಸ್ವಲ್ಪ. ಅವ್ರು ಅವ್ರನ್ನೂ ಸ್ವಲ್ಪ ನೋಡಬೇಕಲ್ವ ನಾವು ಜನಗಳುವೆ, ಅವರು ಕಷ್ಟ ಸುಖ ಅವರು ನೋಡಬೇಕು.
ಇಲ್ಲ, ಜನ ಕೈ ಬಿಡಲ್ಲ, ಯಾಕೆಂದ್ರೆ ಆ ಒಳ್ಳೆ ಗುಣ ಅವರಲ್ಲಿ ಇದೆಯಲ್ವಾ.
ಹ್ಞೂ ಹ್ಞೂ ಗೊತ್ತಾಗಲ್ಲ ಸ್ವಲ್ಪ, ಏನು ಮಾಡ್ತೀರ, ಓದ್ಕೊಂಡಿದ್ದವರು ಅವ್ರವ್ರ ಉದ್ಯೋಗ ಅವ್ರವ್ರಿಗೆ ಗೊತ್ತಲ್ವ.
ಹಾಂ, ಅಮೇರಿಕದಲ್ಲಿ ಅಷ್ಟು ಜನಕ್ಕೆ ಉದ್ಯೋಗ ಕೊಟ್ಟು ಕಂಪ್ನಿ ಮಾಡಿದ್ರು. ಅಮ್ಮ, ಆ ಕಂಪ್ನಿ ಬಗ್ಗೆ ಏನು ಹೇಳ್ತೀರ? ಅವರೊಂದು ಕಂಪ್ನಿ ಮಾಡಿ ಇದನ್ನು ಬಿಡ್ತಾರೆ ಅಂತ.
ಕಂಪ್ನಿ ಅದು ಆಮೇ ಅಲ್ಲಿ ಫಿನಿಕ್ಸ್ ಅಂತೇಳಿ ಒಂದು ಕಂಪ್ನಿ ಮಾಡಿದರು. ಅದು ಹದಿನೆಂಟು ಹದಿನೈದು ವರ್ಷ ಆಯಿತು. ಅವ್ನು ಹೋಗಿ ಒಂದು ನಾಲ್ಕೈದು ವರ್ಷ ಆದಮೇಲೆ ಮಾಡಿದ್ದ ಅಲ್ಲಿ. ಈಗ ಅದನ್ನು ಸೇಲ್ ಮಾಡಿ, ಈಗ ಎಲೆಕ್ಷನ್ ಇರೋದ್ರಿಂದ ಸೇಲ್ ಮಾಡಿ ಇಲ್ಲಿಗೆ ಬಂದರು. ಅಂದರೆ ಒಂದೆರಡು ವರ್ಷ ಕೆಲಸ ಮಾಡಬೇಕಾಯ್ತು.
ಇಲ್ಲ.
ಅದು ಮಾರಾಟ ಆದಮೇಲೂ ಅಗ್ರಿಮೆಂಟ್ ಆಗಿತ್ತು. ಅದರಿಂದ ಇಲ್ಲಿ ಬಂದು ಹೋಗಿ ಮಾಡಿ ಇಲ್ಲೂ ನೈಟೆಲ್ಲ ಕೆಲಸ ಮಾಡ್ತಾಯಿದ್ದ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಅಲ್ಲಿಗೆ, ಅಲ್ಲಿ ಬೆಳಿಗ್ಗೆ ಇಲ್ಲಿ ರಾತ್ರಿ. ಅದರಿಂದ ಕೆಲಸ ಮಾಡೋದು ಕಷ್ಟ. ಇಲ್ಲೂ ಬೆಳಗಿನ ಟೈಮ್ ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಈಗ ಲಾಸ್ಟ್ ಮೇನಲ್ಲಿ ಕಳೆದ ವರ್ಷ ಕ್ಲಿಯರ್ ಆಯಿತು. ಎಲೆಕ್ಷನ್ ಬರಬೇಕಾದ್ರೆ ಅವನು ಕೆಲಸದಿಂದ ಕೆಲಸ ಮಾಡೋ ಥರ ಇಲ್ಲ ಅಂತೇಳಿ ಒಂದು.
ಅಲ್ಲ, ಈ ಕಂಪ್ನಿ ಮಾರಿ ಎಲೆಕ್ಷನ್ಗೆ ಹಣ ಖರ್ಚು ಮಾಡಿದ್ರಿ, ಬಟ್ ಈಗ ಅವ್ರಿಗೆ ಬದುಕೋಕ್ಕೆ ಹೇಗೆ ಮುಂದಕ್ಕೆ?
ಹ್ಞೂ ಬದುಕೋದು ಈಗ ಇಲ್ಲಿ ಅಂದರೆ ಈಗ ಇನ್ನೇ ಎಮ್ ಎಲ್ ಎ ಸಂಬಳ ಬರ್ತಾ ಇದೆ, ಒಂದೂವರೆ ಲಕ್ಷ ಬರ್ಬೋದು ಅದು. ನಾವೇನಿನ್ನೂ ಡ್ರಾ ಮಾಡಿ ಮನೆಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಗೆ ವಿಚಾರ ಗೊತ್ತಿಲ್ಲ. ಈಗೆಲ್ಲ ಒಂದು ಏಳು ಎಂಟು ಜನ ಪಿ ಎಗಳಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ. ಈಗ ಅಲ್ಲಿ ಒಂದು ಅಲ್ಲೆಲ್ಲ ನಮ್ಮ ಸೊಸೆನೂ ಕೆಲಸ ಮಾಡ್ತಾರೆ. ಅದರಿಂದ ಅದರದ್ದೇ ಸ್ವಲ್ಪ ಬಂದದ್ದು ಒಂದು ಫಿಕ್ಸೆಡ್ ಮಾಡ್ಕೊಂಡು ಅಮೌಂಟನ್ನು ಮೇಂಟೈನ್ ಮಾಡ್ತಾಯಿದ್ದಾರೆ.
ಯಾಕೆಂದರೆ ಭ್ರಷ್ಟಾಚಾರ ಅಲ್ಲ ಅವರು, ಎಲ್ಲೂ ಲಂಚ ತಗೊಳ್ಳೋರಲ್ಲ.
ಹ್ಞೂ ಹಾಂ ಇಲ್ಲ ಹ್ಞೂ
ಆ ಇಂಥ ನಿಷ್ಠಾವಂತ ವ್ಯಕ್ತಿ ಬದುಕಬೇಕು ಈ ಸಮಾಜದಲ್ಲಿ ಅಂದರೆ ಹೇಗೆ ಅನ್ನೋದೊಂದು ಕ್ವಶನ್.
ಅದೇ ಈಗ ನೆಕ್ಸ್ಟ್ ಯಾವ್ದಾದ್ರು ಸ್ವಲ್ಪ ಇದೆಲ್ಲ ಒಂದು ಒಂದು ವರ್ಷ ಈ ರಾಜಕೀಯವಾಗಿ ಇದನ್ನೆಲ್ಲ ಮಾಡಿ ಸಂಘಟನೆ ರಾಜಕೀಯ ಎಲ್ಲ ಸ್ವಲ್ಪ ಸೆಟ್ಲ್ ಮಾಡ್ಕೊಂಡು ನೆಕ್ಸ್ಟು ಮತ್ತೆ ಇಲ್ಲಿ ಯಾವ್ದಾದ್ರು ಒಂದು ಮೈಸೂರಿನಲ್ಲೇ ಒಂದು ಕಂಪ್ನಿ ಮಾಡಿ ಇಲ್ಲಿ ನೈಟು ಕೆಲಸ ಮಾಡೋಂಗಿರಲ್ಲ, ಬೆಳಿಗ್ಗೆ ಒಂದೆರಡು ಗಂಟೆ ಮೂರು ಗಂಟೆ ಕೆಲಸ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೆ.
ಈ ದರ್ಶನ್ ಅವರು ಯಾಕೆ ಅಂತಂದರೆ ಪುಟ್ಟಣ್ಣಯ್ಯವ್ರ ನಂತರ ಅಷ್ಟೇ ಜನಗಳನ್ನ ಆಕರ್ಷಣೆ ಮಾಡ್ತಿದ್ದಾರೆ ಅವ್ರ ನಡವತ್ತೆ ಮತ್ತು ಅವ್ರ ಗುಣ. ಯಾಕೆಂದರೆ ಅಮೇರಿಕದಲ್ಲಿ ಬೆಳೆದವರು ಬಂದು ಈ ಹಳ್ಳಿನಲ್ಲಿ ಅಂದರೆ ರಾತ್ರಿ ಅವ್ರು ಎಷ್ಟೇ ಹೊತ್ತಾದರೂ ಕೂಡ ಇಲ್ಲೇ ಬಂದು ಇರ್ತಾರೆ ಪುಟ್ಟಣ್ಣಯ್ಯನವರ ಮನೆಯಲ್ಲಿ, ಅಂದರೆ ಈ ಹಳ್ಳಿನಲ್ಲಿ ಇರ್ತಾರೆ.
ಹ್ಞೂ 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 ಹ್ಞೂ
ಯಾಕೆ ಸರಳವಾಗಿದೆ ತುಂಬ, ಒಂದು ಯಾವುದೋ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಮನೆಗಿಂತನೂ ತುಂಬ ಸಿಂಪಲ್ ಆಗಿದೆ.
ಹ್ಞೂ ಹೌದು.
ಏಕೆ ಅವ್ರು ಈ ಥರ ಸಿಂಪಲ್ ಆಗಿರೋದಕ್ಕೆ ಕಾರಣ?
ಅವನು ಚಿಕ್ಕವನಿದ್ದಾಗಿಂದನೂ ಹಾಗೇನೆ. ಇಲ್ಲಿ ಮೊದಲಿಂದ ನಮ್ಮಲ್ಲಿ ನಡೆದು ಬಂದದ್ದು ಹಾಗೇನೆ. ಜನರ ಜೊತೆಗಿರಬೇಕು, ಮತ್ತು ಯಾರು ನಮ್ಮಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರ ಜೊತೆ ಕೂತು ಊಟ ಮಾಡಬೇಕು. ಎಲ್ಲರೂ ಒಂಥರ ಜಾತಿ ಭೇದ ಇಲ್ಲ, ಮೊದಲಿಂದನೂ ಅಷ್ಟೇ ಒಗ್ಗಟ್ಟಾಗಿ ಕೆಲಸ ಮಾಡೋದು ಅನ್ನೋದು ಒಂದು ನಮ್ಮನೆ ಇಲ್ಲಿ ಹಿಂದಿನಿಂದ ನಮ್ಮ ಮಾವ ಅವರು ಇದ್ದಾಗಿಂದನೂ ಅದು ನಡೆದು ಬಂದಂಥ ಒಂದು ದಾರಿ ಆಗಿರೋದ್ರಿಂದ ಅದನ್ನು ಅವರ ತಂದೆ ಅದೇ ಪುಟ್ಟಣ್ಣಯ್ಯನವರು ಅವರು ಹಾಗೇ ಮುಂದುವರ್ಸ್ಕೊಂಡು ಹೋದರು. ಇನ್ನೂ ಜಾಸ್ತಿ ಮಾಡ್ಕೊಂಡ್ರು ಅವ್ರು ಅದನ್ನೆಲ್ಲ. ಈಗ ಎಲ್ಲರೂ ಈಗ ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿರ್ಬೋದು, ಯಾರಾದ್ರು ಬಂದರೆ ಮನೆ ಒಳಗಡೆ ಅಡುಗೆ ಮನೆ ಒಳಗಡೆ ಎಲ್ಲ ಸ್ವಲ್ಪ ಪದ್ಧತಿಗಳು ಅದು ಇದು ಅಂತ ಮಾಡ್ತಾರೆ. ಆದರೆ ನಮ್ಮಲ್ಲಿ ಏನಿಲ್ಲ, ಯಾರಾದರೂ ಒಳಗಡೆ ಹೋಗ್ಬೋದು, ಊಟ ಹಾಕೊಂಡು ಊಟ ಮಾಡ್ಬೋದು, ಬರ್ಬೋದು, ಆ ಥರ ಆ ಥರ ಇತ್ತು. ಜೊತೆಗೆ ಇವನು ತುಂಬ ಮೊದಲಿಂದ ಸರಳವಾಗಿ ಜೀವನ ಮಾಡ್ತಿದ್ದ. ಜೊತೆಗೆ ಇಲ್ಲಿ ನಾವು ಒಬ್ಬನೇ ಮಗ, ನಾವು ಎರಡು ಫ್ಯಾಮಿಲಿಯಿಂದ ಅವನು ತುಂಬ ಚೆನ್ನಾಗಿ ಸಾಕಿದ್ವಿ. ಆದರೆ ಅಮೇರಿಕಾಗೆ ಹೋದ್ಮೇಲೆ ತುಂಬ ಇನ್ನೂ ತುಂಬ ಸಿಂಪಲ್ಲಾಗಿ ಅಲ್ಲಿ ಅನ್ನದ ಬೆಲೆ ಮತ್ತು ಜೀವನದ ಬೆಲೆ, ಸಮಯದ ಬೆಲೆ ಎಲ್ಲ ಅವ್ನಿಗೊಂಥರ ಆದೇಶ ಎಲ್ಲವನ್ನು ಕಲಿಸ್ಕೊಡ್ತು ಅವನಿಗೆ. ಅದರಿಂದ ಅಲ್ಲಿ ಕಷ್ಟಪಟ್ಟು ಹೋಟ್ಲಲ್ಲೆಲ್ಲ ಕೆಲಸ ಮಾಡಿ ಒಂದು ಗಂಟೆಗೆ ಇಷ್ಟು ಅಂತೇಳಿ ಪಾತ್ರೆ ತೊಳೆಯೋದು, ಈರುಳ್ಳಿ ಕಟ್ ಮಾಡೋದು ನೂರು ಕೆ ಜಿ, ಅದಕ್ಕೆ ನಾಲ್ಕು ಡಾಲರ್ ಮೂರು ಡಾಲರ್ ಕೊಡ್ತಾಯಿದ್ರು. ಈ ರೀತಿಯಾಗಿ ಅನ್ನದ ಬೆಲೆ, ಊಟದ ಬೆಲೆ, ಜೀವನದ ಬೆಲೆ ಎಲ್ಲ ಒಂಥರ ಅದು ಗೊತ್ತಿತ್ತು ಅವನಿಗೆ. ಅಲ್ಲಿ ಒಂದು ಕಂಪ್ನಿ ಓಪನ್ ಮಾಡಿ ತುಂಬ ಚೆನ್ನಾಗಿ ಸೆಟ್ಲಾಗಿದ್ದ. ಆದರೂ ಕೂಡ ಇಲ್ಲಿ ಗೌಡರು ನಿಧನದ ನಂತರ ಇಲ್ಲಿ ಬಂದಾಗ ಈ ಜನರು ಪ್ರೀತಿ, ಇದು ಆ ಜನಸಮೂಹ ಎಲ್ಲ ನೋಡಿ ಅವನು ಒಂಥರ ನಾನಿದ್ದೀನಿ ನಿಮ್ಮ ಜೊತೆಗೆ ಅನ್ನೋದು ಒಂದು ಮಾತು ಕೊಟ್ಟಿದ್ದ. ಆ ವಿಚಾರಕ್ಕೋಸ್ಕರ ಮತ್ತೆ ಅವನು ಬಂದು ಚುನಾವಣೆಗೆ ನಿಲ್ಲಬೇಕಾಯಿತು. ಜೊತೆಗೆ ಅದು ಆದಮೇಲೆ ಒಂದು ಬಾರಿ ಸೋಲು ಸೋಲಾಯಿತು ಕಳೆದ ಬಾರಿ. ಅದಾದಮೇಲೆ ಮತ್ತೆ ಬಂದು ಚುನಾವಣೆಯಲ್ಲಿ ನಿಂತು ಜನರ ಪ್ರೀತಿ ಅಭಿಮಾನ ಅದರಿಂದ ಪುನಃ ಮತ್ತೆ ಗೆಲ್ಲಿಸಿದ್ದಾರೆ ಜನ. ಅವನಿಗಿನ್ನೂ ತುಂಬ ಸರಳವಾಗಿ ಯಾರಾದರೂ ಮೇಲಿದ್ದರೆ, ಜನ ಜಾಸ್ತಿ ಇದ್ದರೆ ಅವ್ನು ಕೆಳಗಡೆ ಕೂತ್ಕೋತಾನೆ, ಜನರನ್ನೆಲ್ಲ ಮೇಲೆ ಕೂರಿಸ್ತಾನೆ. ಅಂದರೆ ಅದು ಮಾಡ್ಬೇಕು ಆ ರೀತಿ ಅಂತಿಲ್ಲ, ಅದು ಒಂಥರ ಸ್ವಾಭಾವಿಕವಾಗಿ ಅವನ ಜೀವನದಲ್ಲಿ ಅದು ಅಳವಡಿಸ್ಕೊಂಡಿದ್ದಾನೆ. ತುಂಬ ಸಿಂಪಲ್ ಯಾವಾಗ್ಲೂ, ಈಗ ಈಗಂತ ಏನಿಲ್ಲ. ಇಲ್ಲಿ ಇಲ್ಲೆಲ್ಲ ನೋಡ್ತಾ ಇದ್ದಾನೆ ಎಲ್ಲರ ಜೀವನ ಮತ್ತು ಇಲ್ಲಿ ಸಮಾಜದ ಎಲ್ಲ ಪರಿಚಯ ಅವನಿಗೆ ಅಷ್ಟಿರಲಿಲ್ಲ ಆಗ. ಅವನಿಗೆ ನಾವು ಚುನಾವಣೆಗೆ ಬರಲಿ ಅಂತ ಯಾವತ್ತೂ ನಾವು ಅಂದ್ಕೊಂಡಿಲ್ಲ ನಮ್ಮ ಫ್ಯಾಮಿಲಿಲಿ. ಅದೇ ಅಕ ಈಗ ಹೇಳಿದ್ನಲ್ಲ, ಆಕಸ್ಮಿಕವಾಗಿ ಬಂದಂಥದ್ದು ಇದು ಅವನು. ಆಗಿರಿದ್ರೆ ಇಲ್ಲಿ ಬಂದಮೇಲೆ ಎಲ್ಲ ನೋಡಿದ್ದಾನೆ. ಈಗ ಇನ್ನೂ ಆರು ತಿಂಗಳಿಂದ ಎಲ್ಲವನ್ನು ವಿಚಾರ ತಿಳ್ಕೊಂಡು ಕೆಲಸ ಮಾಡ್ತಾಯಿದ್ದಾನೆ. ಜೊತೆಗೆ ಮಾಡಿದಷ್ಟು ಕೆಲಸಗಳನ್ನ ಜವಾಬ್ದಾರಿಯಿಂದ ಮಾಡ್ತಾಯಿದ್ದಾನೆ. ಇನ್ನೂ ತುಂಬ ಕಲಿಬೇಕು ಅವನು, ಜನರಿಂದ ಎಲ್ಲ ವಿಚಾರವನ್ನು ತಿಳಿದು ಈ ಸಮಾಜದ ಪರವಾಗಿ ಕೆಲಸವನ್ನು ಮಾಡಬೇಕು ಅಂತೇಳಿ ಒಂದು ಹೋರಾಟವನ್ನು ಈ ರೈತ ಸಂಘಟನೆನ ಉಳಿಸ್ಬೇಕು ಮತ್ತು ಹೆಚ್ಚಿನ ಮಟ್ಟದಲ್ಲಿ ಅದನ್ನು ಬೆಳೆಸಬೇಕು ಉನ್ನತ ಮಟ್ಟಕ್ಕೆ ಅನ್ನೋದು ಅವನಿಗೆ ಆಸೆ ಇದೆ. ಎಲ್ಲ ಸಂಘಟನೆ, ರೈತ ಸಂಘಟನೆಯಲ್ಲಿ ಸುಮಾರು ಒಂದು ನಾಲ್ಕೈದು ಭಾಗಗಳಿದೆ ಇಲ್ಲೇ ನಿಜ ಹೇಳಬೇಕಂದ್ರೆ. ಎಲ್ಲ ಹೋರಾಟಗಾರರೇ, ಆದರೆ ಆ ಥರ ಒಂದು ವಿಭಿನ್ನವಾದ ಸಂಘಟನೆಗಳಾಗಿದೆ. ಅದನ್ನೆಲ್ಲ ಒಗ್ಗಟ್ಟು ಮಾಡಬೇಕು, ಒಗ್ಗೂಡಿಸಿ ಒಂದು ಸಂಘಟನೆ ಮಾಡಬೇಕು ದೊಡ್ಡ ಮಟ್ಟದಲ್ಲಿ ಅನ್ನೋದು ಅವನಿಗೆ ಭಾಳ ಮಾದ ಆಸೆ ಇದೆ. ಅದನ್ನು ಮಾಡೋಕ್ಕೆಲ್ಲ ಮೀಟಿಂಗ್ಗಳು ಮಾಡ್ತಾಯಿದ್ದಾರೆ. ಜೊತೆಗೆ ಇಲ್ಲೂ ಕೆಲಸನ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾನೆ.